ಇವತ್ತಿನ ವಿಡಿಯೋದಲ್ಲಿ ನಾವು ಕನ್ನಡದಲ್ಲಿ ವಿಸರ್ಗ ಇರುವಂತಹ ಪದಗಳನ್ನ ಹೇಗೆ ಬರೆಯೋದು, ಓದೋದು ಅಂತ ತಿಳ್ಕೊಳ್ಳೋಣ. ನೋಡಿ, ಇಷ್ಟೊಂದು ಪದಗಳಿದೆ. Hi kids, welcome to learning. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ? ಇನ್ನೇನು ಎಕ್ಸಾಮ್ಗಳು ಸ್ಟಾರ್ಟ್ ಆಗ್ತಾ ಇದೆ, ಹಾಗಾಗಿ ಚೆನ್ನಾಗಿ ಓದಿ ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ. ಇವತ್ತಿನ ವಿಡಿಯೋದಲ್ಲಿ ನಾವು ವಿಸರ್ಗದ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಕನ್ನಡದಲ್ಲಿ ವಿಸರ್ಗ ಇರುವಂತಹ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಇದು ವಿಸರ್ಗ. ಅದಕ್ಕೂ ಮೊದಲು ಒಂದು ನುಡಿಮುತ್ತನ್ನು ನೋಡೋಣ. ಯಾ ಏನಪ್ಪ ನುಡಿಮುತ್ತು ಇವತ್ತಿಂದು ಅಂದರೆ, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ. ಅಂದರೆ ಜೀವನದಲ್ಲಿ ಒಂದು ಗುರಿ ಇರಬೇಕಂತೆ. ಹಾಗೆ ವಿದ್ಯಾರ್ಥಿಗಳಾದ ನಿಮಗೆ ಏನು ಗುರಿ ಇರುತ್ತೆ? ಎಕ್ಸಾಮ್ಲಿ ಒಳ್ಳೆ ಮಾರ್ಕ್ಸ್ ತೆಗಿಬೇಕು ಅನ್ನೋದಲ್ವಾ? ನೀವು ಎಕ್ಸಾಮ್ಲಿ ಒಳ್ಳೆ ಮಾರ್ಕ್ಸ್ ತೊಗೊಂಡ್ರೆ ನಿಮ್ಮ ಪೇರೆಂಟ್ಸ್ಗೂ ತುಂಬ ಖುಷಿಯಾಗುತ್ತೆ. ಹಾಗಾಗಿ ನೀವು ಒಂದು ಗುರಿ ಇಟ್ಕೊಳ್ಳಿ, ನಾನು ಎಕ್ಸಾಮ್ಲಿ ಚೆನ್ನಾಗಿ ಓದಬೇ ಬರಿಬೇಕು, ಹೆಚ್ಚಿಗೆ ಮಾರ್ಕ್ಸ್ನ ತಗೋಬೇಕು ಅಂತ. ಆಗ ಅದಕ್ಕೆ ತಕ್ಕಂತೆ ನೀವು ಶ್ರಮ ಪಟ್ಟರೆ ನಿಜವಾಗ್ಲೂ ಗುರಿ ಮುಟ್ಬೋದು. ಈಗ ವಿಸರ್ಗದ ಪದಗಳನ್ನ ಹೇಗೆ ಬರೆಯೋದು ಮತ್ತು ಓದೋದು ನೋಡೋಣ. ಮೊದಲನೇದಾಗಿ ಶಿವಪ್ರಿಯ. ಶಿವ ಪ್ರಿಯ, ಶ್ರೀ ಬರೆದು ವಾ ಬರೆದು ಪಾಗುಡ್ಸು ಪಿ ಬರೆದು ರಾವತಕ್ಷರ ಬರೆದು ಯಾ ಅಕ್ಷರ ಬರೆದ್ರೆ ಅದು ಶಿವಪ್ರಿಯ. ಇದು ವಿಸರ್ಗ. ಇದನ್ನು ಇಂಗ್ಲೀಷ್ ಲೆಟರ್ಸ್ಲಿ ಎಸ್ ಎಚ್ ಐ she ಆಗುತ್ತೆ. ವ ವಿ ಎ ಶಿವ, ಪ್ರೀ ಪ ಸೌಂಡ್ ಬರುತ್ತೆ, ಹಾಗಾಗಿ ಪಿ, ರೀಗೆ ಆರ್ ಐ, ಯಾಗೆ ವೈ ಎ ಎಚ್, ವಿಸರ್ಗಕ್ಕೆ ಎಚ್, ಶಿವ ಪ್ರಿಯ. ನೆಕ್ಸ್ಟ್ ಪುನಃ. ಪೂ ಪಾಕೊಂಬು ಪೂ ಬರೆದು ನಾ ಬರೆದು ವಿಸರ್ಗ ಬರಿಬೇಕು. ಪೂಗೆ ಪಿ ಯು, ನಾಗೆ ಎನ್ ಎ, ವಿಸರ್ಗಕ್ಕೆ ಹೆಚ್, ಪುನಃ ಎ ಪುನಃ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ವಿನಃ. ನೆಕ್ಸ್ಟ್ ವಿನಃ, ವಾಗುಡಿಸು ವಿ ನ ಹಾಗೆ ವಿಸರ್ಗ, ವಿ ಐ ವಿ ನಾಗೆ ಎನ್ ಎ ಹಾಗೆ ಹೆಚ್ ಎ ವಿನಃ. ನೆಕ್ಸ್ಟ್ ಸ್ವತಃ. ಸಾ ಬರ್ದು ವಾ ಒತ್ತಕ್ಷರ ಹಾಗೆ ತಾ ಬರ್ದು ವಿಸರ್ಗ ಬರಿಬೇಕು. ಸ್ವ ಸ ಸೌಂಡ್ ಬಂತು, ಹಾಗಾಗಿ ಎಸ್, ವಾಗೆ ವಿ ಎ ಟಿ ಎ ತ ಹಾಗೆ ಹೆಚ್ ಎ ನೆಕ್ಸ್ಟ್ ಅಂತಃಕರಣ. ಆ ಅನುಸ್ವಾರ ತಾ ಬರ್ದು visarga, ಆಮೇಲೆ ಕ ರ ಣ. ಇದರಲ್ಲಿ ನೀವು ನೋಡಿ ನೋಡ್ತಾ ಇರ್ಬೋದು, ಅನುಸ್ವಾರನೂ ಇದೆ, ವಿಸರ್ಗನೂ ಇದೆ. ಹಾಗೆ ಎ ಅನುಸ್ವಾರಕ್ಕೆ ನ ಸೌಂಡ್ ಬಂದಿದೆ, ಹಾಗಾಗಿ ಎನ್. ಥಾಗೆ ಟಿ ಎ ಅಂತಃಕರಣ, ಎಚ್ ಎ ಕೆ ಎ, ರಾಗೆ ಆರ್ ಎ, ನಾಗೆ ಎನ್ ಎ. ನೆಕ್ಸ್ಟ್ ಅಗ್ರಹ. ಅ ಗ ರಾ ಒತ್ತಕ್ಷರ visarga. ಹಾಗೆ ಯಾವುದು? ಎ, ವೆರಿ ಗುಡ್. ಗ್ರಹ, G R A H A, ಅಗ್ರಹ. ನೆಕ್ಸ್ಟ್ ಮನಃ. ಮ ನ visarga, ಮಾಗೆ ಎಂ ಎ, ನ ಎನ್ ಎ, ಹಾಗೆ ಎಚ್ ಎ. ನೆಕ್ಸ್ಟ್ ಅಂತಃಕಲಹ. ಅ ಅನುಸ್ವಾರ ಥ visarga ಕ ಲ ಹ, ಹಾಗೆ ಎ ಅನುಸ್ವಾರಕ್ಕೆ ನ ಸೌಂಡ್ ಬಂದಿದೆ. ಕೆಲವು ಕಡೆ ಮ ಸೌಂಡ್ ಬರುತ್ತೆ, ಹಾಗಾಗಿ ಮ ಸೌಂಡ್ ಬಂದಾಗ ಎಂ ಬರಿಬೇಕು. ಇಲ್ಲಿ ನ ಸೌಂಡ್ ಬಂದಿದೆ, ಹಾಗಾಗಿ ಎನ್. ನೆಕ್ಸ್ಟ್ ತಾಗೆ ಟಿ ಎ, ಹ ಎಚ್ ಎ, ಕ ಕೆ ಎ, ಲ ಎಲ್ ಎ, ಹ ಎಚ್ ಎ. ನೋಡಿ, ಇಲ್ಲೂ ಕೂಡ ಅನುಸ್ವಾರನೂ ಇದೆ, ವಿಸರ್ಗನೂ ಇದೆ. ನೆಕ್ಸ್ಟ್ ನಮಃ. ನ ಮ visarga, ನಾಗೆ ಯಾವುದ್ಯಾವುದು? ಎನ್ ಎ, ಮಾಗೆ ಎಂ ಎ, ಹಾಗೆ ಎಚ್ ಎ. ಹಾಗೆ ದುಃಖ. ದು visarga ಖ, ದೂಗೆ ಡಿ ಯು, ಅನುಸ್ವಾರಕ್ಕೆ ಎಚ್, ಮಹಾಪ್ರಾಣ ಖ ಆಗಿರೋದ್ರಿಂದ ಕೆ ಎಚ್ ಎ ಬರಿಬೇಕು. ನೆಕ್ಸ್ಟ್ ವರಹ. ವ ರ visarga, ಸೊ ವಾಗೆ ವಿ ಎ, ರ ಆರ್ ಎ, ಹಾಗೆ ಎಚ್ ಎ. ನೆಕ್ಸ್ಟ್ ಅಂತಃಪುರ. ಅ ಅನುಸ್ವಾರ ತ visarga ಪಾಕೊಂಬು ಪು, ಹಾಗೆ ರ. ಎ ಹಾಗೆ ಎ, ಅನುಸ್ವಾರಕ್ಕೆ ಎನ್, ತಾಗೆ ಟಿ ಎ, ವಿಸರ್ಗಕ್ಕೆ ಎಚ್, ಪುಗೆ ಪಿ ಯು, ರಾಗೆ ಆರ್ ಎ, ಅಂತಃಪುರ. ನೆಕ್ಸ್ಟ್ ನಮಃ, ನಾ ಬರೆದು ಮಾ ಬರೆದು ವಿಸರ್ಗ, ನಾಗೆ ಎನ್ ಎ ಮ ಎಂ ಎ ಹೆಚ್, ನಮಃ ಎಚ್ ಎ. ನೆಕ್ಸ್ಟ್ ಯಕಶ್ಚಿತ್, ಯ visarga ಕ ಶಿ ಬರೆದು ಚ ಒತ್ತಕ್ಷರ ತ, ಯಕಶ್ಚಿತ್. ಯ ವೈ ಎ visarga ಕ್ಕೆ ಎಚ್, ಕಾಗೆ ಕೆ ಎ, ಶ್ ಚಿ ಎಸ್ ಎಚ್, ಶ್ ಆಯಿತು, ಚಿಗೆ ಸಿ ಎಚ್ ಐ, ತಾಗೆ ಟಿ ಎ, ಯಕಶ್ಚಿತ. ನೆಕ್ಸ್ಟ್ ಪ್ರಾತಃ, ಪಾ ಬರ್ದು ರಾವತ್ತಕ್ಷರ, ತಾ ಬರ್ದು visarga, ಪ್ರಾ ಪಿ ಆರ್ ಎ ತ ಟಿ ಎ, ಹಾಗೆ ಅಂದರೆ visarga ಕ್ಕೆ ಹೆಚ್ ಎ. ನೆಕ್ಸ್ಟ್ ಧುಕ್ಕಿ, ಧು visarga ಖಿ, ಧುಗೆ ಡಿ ಯು visarga ಕ್ಕೆ ಹೆಚ್, ಖಿ ಕೆ ಎಚ್ ಐ. ನೆಕ್ಸ್ಟ್ ಓಂ ಶಾಂತಿ, ಶ ಓಗೆ ಓ ಅನುಸ್ವಾರ ಬರೆದು ಓಂ ಆಗುತ್ತೆ, ಶ ಇಲ್ಲಿ ಶ ಅನುಸ್ವಾರ ತಾಗುಡಿಸುತ್ತಿ ಹಾಗೆ visarga. ಓಂಗೆ ಓ ಎಂ ಶಾಂತಿ, ಎಸ್ ಎಚ್ ಎ ಶ ಅನುಸ್ವಾರಕ್ಕೆ ಎನ್ ಹಾಗೆ ತಿಹಿ ಟಿ ಐ ಎಚ್ ಐ. ಈ ವಿಡಿಯೋದಲ್ಲಿ ನಾವು ನಾಲ್ಕು ಪದಗಳಲ್ಲಿ ಅನುಸ್ವಾರ ಮತ್ತು visarga ಇರೋದನ್ನು ತಿಳ್ಕೊಂಡ್ವಿ. ಹಿಂದಿನ ವಿಡಿಯೋದಲ್ಲಿ ಎರಡಕ್ಷರದ ಅನುಸ್ವಾರ ಪದಗಳನ್ನ ತಿಳ್ಕೊಂಡಿದ್ವಿ. ಸುಮಾರು ಎಷ್ಟಿತ್ತು ಅಂದರೆ ನೋಡಿ ಇಷ್ಟೊಂದು, ಅಂದರೆ ಇಪ್ಪತ್ತೆರಡು ಎರಡಕ್ಷರದ ಅನುಸ್ವಾರ ಪದಗಳ ಬಗ್ಗೆ ತಿಳ್ಕೊಂಡಿದ್ವಿ. ಈಗ ನೀವು ಡೈಲಿ ವರ್ಕ್ಲಿ ಏನು ಮಾಡಬೇಕಂದ್ರೆ ಹತ್ತು ಎರಡಕ್ಷರದ ಅನುಸ್ವಾರ ಪದಗಳನ್ನ ನೋಡದೆ ಬರಿಬೇಕು. ಆಗ ನೀವು ಎಷ್ಟು ತಿಳ್ಕೊಂಡಿದ್ದೀರಾ ಅಂತ ನಿಮಗೆ ಅರ್ಥ ಆಗುತ್ತೆ. ಹಾಗಾಗಿ ವಿಡಿಯೋನ ಫಸ್ಟು ನೋಡಿ ಅರ್ಥ ಮಾಡಿಕೊಂಡು ತಿಳ್ಕೊಂಡು ನಂತರ ವಿಡಿಯೋ ಆಫ್ ಮಾಡಿ ಹತ್ತು ಎರಡಕ್ಷರದ ಅನುಸ್ವಾರ ಪದಗಳನ್ನ ಬರೋ ಬರೆಯೋದಕ್ಕೆ ಪ್ರಯತ್ನ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.